ಇದು ಕಡಲೀಚೆಯ ದುಬೈಯಲ್ಲಿ ನಡೆಯುವ ವರಮಹಾಲಕ್ಷ್ಮಿ ಪೂಜೆ. ಕಡಲಾಚೆಯ ಭಾರತದ ಕಡಲಿನ ಮಗಳಾದ ಮಹಾಲಕ್ಷ್ಮಿಯ ಕುರಿತಾಗಿ ಈ ಕಡಲೀಚೆಯ ಕಡೆಗೆ ಕಡಲೂರಾದ ಮಂಗಳೂರಿಂದ ನನ್ನನ್ನು ಕರೆಸಿದ್ದೀರಿ. ಅದಕ್ಕೋಸ್ಕರ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಕಿರಿ ಹಿರಿ ಎಲ್ಲ ಸದಸ್ಯರಿಗೂ ಅನಂತ ಅನಂತವಾಗಿರುವ ಕೃತಜ್ಞತೆಗಳನ್ನು ಮೊದಲಾಗಿ ಸಲ್ಲಿಸುತ್ತಿದ್ದೇನೆ. ಎಲ್ಲರೊಮ್ಮೆ ಹೇಳೋಣ. ಈಗ ಊ ಹೇಳಬೇಕು. ಈಗ ಮೂ ಹೇಳಬೇಕು. ಏನಿದು? ಅಕಾರಾತೋ ಬ್ರಹ್ಮ, ಉಕಾರಾತೋ ವಿಷ್ಣು, ಮಕಾರಾತೋ ಮಹೇಶ್ವರ. ಆ ಓ ಮು ಸೇರಿದಾಗ ಓಂಕಾರ ಆಗ್ತದೆ. ಅದು ಓಂಕಾರ ಅಲ್ಲ, ಓಂಕಾರ, ಓಂಕಾರ ಆಗ್ತದೆ. ಆ ಓಂಕಾರದಲ್ಲಿ ಉಕಾರಾತೋ ವಿಷ್ಣು ಎನ್ನುವಲ್ಲಿ ಸಾನ್ನಿಧ್ಯ ಪಡೆದಿರುವವಳು ಮಹಾಲಕ್ಷ್ಮಿ. ಹಾಗಾಗಿ ಒಲಿದು ನಿಂತರೆ ನೀನೆ ಲಕ್ಷ್ಮಿ, ಮುಳಿದು ನಿಂತರೆ ಕಾಳಿ, ಲಲಿತ ವಿದ್ಯಾ ಸದನೆ ಶಾರದೆ ನೀನೆ ತ್ರೈಗುಣಶೀಲೆಯು ಎನ್ನುವ ಹಾಗೆ ಲಕ್ಷ್ಮಿ ತ್ರಿಮಾತ್ರಾ ಕಲ್ಪನೆಯಲ್ಲಿ ಕೌತುಕದಲ್ಲಿ ಕಾಣುವಂತಹ ಕೌತುಕದ ಮೂರ್ತಿ. ಅಂತಹ ಮಹಾಲಕ್ಷ್ಮಿಯ ಆರಾಧನೆ ಇಲ್ಲಿ ನಡೆಯುತ್ತಾ ಉಂಟು. ಕಣ್ಣುಗಳೆರಡು ಸಾಲದೆಂಬ ಲಕ್ಷ್ಮಿಯ ಸ್ವರೂಪವನ್ನು ನೋಡುವುದಕ್ಕೆ ಇವತ್ತಿಗೂ ಒಂದು ಸುಮಂಗಲೆ ಬಹಳ ಸಾಂಪ್ರದಾಯಿಕವಾದ ಉಡುಗೆಯಿಂದ ಮನೆಗೆ ಬಂದ್ರೆ ನಾವು ಹೇಳುವಂಥದ್ದು ಮಹಾಲಕ್ಷ್ಮಿ ಹಾಗೆ ಕಾಣ್ತಾಳೆ. ಎರಡನೇ ಅದೇ ಸೌಂದರ್ಯ ಕಲ್ಪನೆ ಇರುವಂಥದ್ದು ಶಾರದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ಶಾರದಮ್ಮನೇ ಅಂತಹ ಸ್ವರೂಪ. ಹಾಗಾಗಿ ಅಂತಹ ಲಕ್ಷ್ಮಿಯ ವಿಶೇಷವಾಗಿರುವಂತಹ ಆರಾಧನೆ ಬ್ರಹ್ಮ. ಇವತ್ತು ನೀವೆಲ್ಲ ಇಲ್ಲಿ ಕುಳಿತ ಭಜನೆ ಮಾಡಿದ್ದೀರಿ, ಭಜನಾ ಸಂಕೀರ್ತನೆ, ಎಷ್ಟೊಂದು ಪಠಣ, ಎಷ್ಟೊಂದು ಪ್ರವಚನಗಳು, ಎಂತಹ ವಿದ್ಯುಕ್ತವಾದಂತಹ ಆರಾಧನಾ ಕ್ರಮಗಳು. ಇವೆಲ್ಲವನ್ನು ಇನ್ನೊಂದು ಹತ್ತು ವರ್ಷದ ನಂತರ, ಇಪ್ಪತ್ತು ವರ್ಷದ ನಂತರ ಮುಂದುವರಿಸಬೇಕಾದವರು ನೋಡಿ ಇಲ್ಲಿ ಕುಳಿತವರು. ಒಮ್ಮೆಲೆ ಇದ್ದಕ್ಕಿದ್ದಾಗೆ ನೀನು ಮುಂದುವರಿಸಬೇಕೆಂಬ ಜವಾಬ್ದಾರಿಯನ್ನು ಅವರಿಗೆ ದಾಟಿಸುವ ಬದಲು ಇವತ್ತು ಹೇಗೆ ಆ ನೀರು ಕೊಡುವುದರಿಂದ ತೊಡಗಿ ಪ್ರತಿಯೊಂದು ಕೆಲಸದಲ್ಲಿ ಅವರು ಬಹಳ ಸಕ್ರಿಯವಾಗಿ ತೊಡಗಿಸಿಕೊಂಡ್ರು, ಇದನ್ನು ಮುಂದುವರಿಸಬೇಕು. ಜೊತೆಗೆ ಇಂತಹದೇ ಶಿಷ್ಟಾಚಾರ, ಅತಿಥಿ ಸತ್ಕಾರ, ಪೂಜಾ ಸತ್ಕಾರ್ಯದ ಸಂಕಲ್ಪ ಮತ್ತು ಸಂಸ್ಕಾರಗಳನ್ನು ಮನೆಯಲ್ಲೂ ರೂಢಿಸುವಂತ ಕೆಲಸವನ್ನು ಮಾಡಬೇಕು. ಹೇಗೆ ಮಾಡಬಹುದು? ನಮ್ಮಲ್ಲಿ ಹಿರಿಯರು ಹೇಳ್ತಾರೆ, ಒಬ್ಬ ಮನುಷ್ಯನಿಗೆ ಯಾವ ನೆಲಕ್ಕೆ ಹೋದ್ರು, ಯಾವ ರಾಷ್ಟ್ರಕ್ಕೆ ಹೋದ್ರು, ಯಾವ ದೇಶಕ್ಕೆ ಹೋದ್ರು ಮೂರು ಮರೆಬಾರ್ದಂತೆ. ಒಂದು ಸ್ವಜನ, ಸ್ವಜನ, ನನ್ನ ಜನಗಳು, ನನ್ನ ಅಜ್ಜ ಅಜ್ಜಿ, ತಂದೆ ತಾಯಿ, ಊರಿನ ಮನೆ, ಊರಿನ ಕುಟುಂಬದ ಮನೆ, ನಮ್ಮ ಊರು, ಇವೆಲ್ಲವನ್ನು ಒಳಗೊಂಡ ಹಾಗೆ ನನ್ನ ಮೇಲೆ ಅಭಿಮಾನ ವಿಶ್ವಾಸವನ್ನಿಟ್ಟುಕೊಂಡಂತಹ ನನ್ನವರು ಎನ್ನುವಂತಹ ಮತ್ತು ನನ್ನನ್ನು ಅವರು ಅವರ ವ್ಯಕ್ತಿ ಎಂಬುದಾಗಿ ಸ್ವಭಾವದಲ್ಲಿ ಪರಿಕಲ್ಪಿಸಿರುವಂತಹ ಜನ, ಅವರು ಸ್ವಜನ. ಆ, ನೀವೆಲ್ಲೇ ಇರಿ, ನಾವೆಂದೂ ಭಾರತೀಯರು ಎಂಬುವಂತಹ ಕಲ್ಪನೆ. ಜನನಿ ಜನ್ಮಭೂಮಿಸ್ಯ ಸ್ವರ್ಗಾದಪಿ ಗರೀಯಸಿ, ರಾಮಾಯಣದ ಮಾತು. ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಂತೆ. ಆ ಹಾಗೆ ಭಾರತವನ್ನು ನೆನಪಿಡುವ, ಭಾರತೀಯ ಸಂಸ್ಕೃತಿಯನ್ನು ಇಂತಹ ಪೂಜಾ ಕಾರ್ಯದಲ್ಲಿ, ಮನೆಯ ರೂಢಿಯಲ್ಲಿ, ನಿತ್ಯ ದಿನಚರಿಯಲ್ಲಿ ಪರಿಪಾಲಿಸುವಂತಹ ಒಂದು ಕ್ರಮವನ್ನು ಮಕ್ಕಳಿಗೆ ಕಲಿಸಬೇಕು. ಇದು ಇನ್ನೊಂದು ಸ್ವಭಾಷೆ. ಆ ಎಷ್ಟೇ ಎಜುಕೇಟೆಡ್ ಎಂದೆನಿಸಿಕೊಂಡ್ರು ಕೂಡ, ಎಂತಹ ಡಿಗ್ರಿಯನ್ನು ಪಡೆದುಕೊಂಡ್ರು ಕೂಡ, ಎಂತಹ ಮಾಡರ್ನ್ ಆಗಿ ಸ್ಟ್ಯಾಂಡರ್ಡ್ ಆಗಿ ಬದುಕುವುದಾದರೂ ಕೂಡ, ನಿಮ್ಮ ಮನೆಯಲ್ಲಿ ನಿಮ್ಮದೇ ಮನೆ ಭಾಷೆಯನ್ನು ಮಾತನಾಡುವುದನ್ನು ರೂಢಿಸಿಕೊಳ್ಳಿ. ಇದು ಬಹಳ ಮುಖ್ಯವಾದುದು. ನಿಮ್ಮ ಊರಿಗೆ ನಿಮ್ಮ ಜೊತೆ ಚಳ್ಳೆ ಪಿಳ್ಳೆಗಳಂತಿರುವ ನಿಮ್ಮ ಮಕ್ಕಳು ಬರಬೇಕು. ಬಂದಾಗ ಭಾಷೆ ಗೊತ್ತಿಲ್ಲ ಎಂಬ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಮಕ್ಕಳು ನಿಮ್ಮ ಊರಿನಲ್ಲಿ ದ್ವೀಪ ಜೀವಿಗಳಾಗ್ತಾರೆ. ಅನೇಕರು ತಿಳ್ಕೊಳ್ತಾರೆ ದುಬೈಗೆ ಹೋದ ತಕ್ಷಣ ನೆಲವನ್ನೇ ಮರೆತು ಬಿಟ್ರು ಅಂತ. ಪ್ರತಿಯೊಂದು ಅಂಶ ನಾವು ಕುಣಿತ ಭಜನೆ ಮಾಡಿದೆವು. ಈ ಸಲ ವಾರಿಜಪತೆ ಎನ್ನುವುದಕ್ಕೆ ಹೆಂಗಡೆಯರೆಲ್ಲರೂ ಒಂದಷ್ಟು ಮಂದಿ ಕುಣಿದ್ರು. ದೀಪವನ್ನು ಬಳಸಿದೆವು, ತಾವರೆಯನ್ನು ಬಳಸಿದೆವು, ತಾಳವನ್ನು ಬಳಸಿದೆವು. ಇಂಥ ಕೀರ್ತನೆ ಪ್ರತಿಯೊಂದನ್ನು ಹಾಡಿ ಆಗ ಊರಿನಲ್ಲಿರುವವರಿಗೊಂದು ಭರವಸೆ, ಅಲ್ಲಿ ಹೋದ್ರೂ ಕೂಡ ನಮ್ಮ ತನವನ್ನು ಬಿಡಲಿಲ್ಲ ಅಂತ. ಅದು ಆಗ್ಬೇಕಾದದ್ದು. ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಅಂತಹ ಮನಸ್ಥಿತಿಗಳು ರೂಪುಗೊಳ್ಳಿ, ಬದುಕಿನಲ್ಲಿರುವಂತಹ ಯಾವುದೇ ಸಂಕಷ್ಟಾದಿಗಳು ಇವೆಯೋ ಅದೆಲ್ಲವೂ ದೂರ ಆಗಲಿ, ಸಕಾಲಿಕವಾಗಿ ಬರುವಂತಹ ಅನುಕೂಲ ಮತ್ತು ಅವಕಾಶಗಳು ಯಥೇಚ್ಛವಾಗಿ ಬರಲಿ ಎಂಬ ಸದಾಶಯದೊಂದಿಗೆ ಹೇಗೆ ರಾಮ ಸಮುದ್ರಕ್ಕೆ ಸೇತುವೆ ಕಟ್ಟಿದನೋ ಅದೇ ರೀತಿ ಆ ಭಾರತದಿಂದ ಇಲ್ಲಿಗೆ ನನಗೆ ಸೇತುವೆ ಕಟ್ಟಿದ ರೀತಿಯಲ್ಲಿ ಇಂಥ ಅವಕಾಶವನ್ನು ಒದಗಿಸಿಕೊಟ್ಟ ವಿಶೇಷವಾದ ಆ ಕುತ್ತಾರಿನ ಗಟ್ಟಿ ಚತುರ ಒಬ್ಬನಿಗೂ ಮತ್ತು ಅವರ ಸ್ನೇಹಿತರಿಗೂ ಮತ್ತು ಈ ಸಮಿತಿಯ ಸರ್ವರಿಗೂ ಶಿರಬಾಗಿ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಇರುವಿರಿ. ದೇವಿ ಆರಾಧನೆ ವಿಷಯದಲ್ಲಿ ಪಿ ಎಚ್ ಡಿ ಸಂಶೋಧನೆಯನ್ನು ನಡೆಸಿ ಉನ್ನತ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವ ತಾವು ತುಳು, ಕನ್ನಡ ಭಾಷೆಗಳಲ್ಲಿ ಅರುಣೋದಯ, ನಿತ್ಯ ಸುವರ್ಣ, ಶಾರದಾಮೃತ ಕೃತಿಗಳನ್ನು.